ವ್ಯಾಪಾರದಲ್ಲಿ ಸಾಕಷ್ಟು ನಷ್ಟಗಳನ್ನು ಅನುಭವಿಸುತ್ತಿರುವವರು, ಯಾವುದೇ ಕಾರಣದಿಂದಲೂ ಅನಾವಶ್ಯಕವಾಗಿ ಹಣದ ಸಮಸ್ಯೆಗಳು ಎದುರಾಗುತ್ತಿದ್ದರೆ ಈ ಒಂದು ಯಂತ್ರವನ್ನು ಈ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಧರಿಸುವುದರಿಂದ ಎಂತಹ ಪ್ರಬಲ ಸಮಸ್ಯೆಗಳಿದ್ದರೂ, ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಅಡೆತಡೆಗಳಾಗುತ್ತಿದ್ದರೂ, ಸಾಲದ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೆಯಲು ಬಯಸುವವರು ಇದನ್ನು ಪಡೆದುಕೊಂಡು ಈ ರೀತಿ ಪೂಜೆಗಳನ್ನು ಮಾಡಬೇಕು. ಅದು ಯಾವ ಯಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ವಶೀಕರಣ ಯಂತ್ರ ಸ್ನೇಹರ ಸಿದ್ಧಿಗಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರನ್ನು ಸಂಪರ್ಕಿಸಿ. ವ್ಯಾಪಾರ ಆರ್ಥಿಕವಾಗಿ ಬೆಳೆಸಲು, ವ್ಯವಹಾರ ನಿಮ್ಮ ಜೊತೆಗೆ ಚೆನ್ನಾಗಿ ನಡೆದುಕೊಂಡು ಬರಲು ಈ ಒಂದು ಕಾರ್ಯಸಿದ್ಧಿ ಯಂತ್ರವನ್ನು ನಾವು ತಿಳಿಸ್ಕೊಡುವ ನಿಯಮದೊಂದಿಗೆ ಪೂಜೆಗಳನ್ನು ಮಾಡಬೇಕು. ಮೊದಲನೇದಾಗಿ ಕಾರ್ಯಸಿದ್ಧಿ ಯಂತ್ರ ಅದು ಎಲ್ಲಿ ಸಿಗುತ್ತೆ ಅಂತ ವಿಡಿಯೋ ಕೊನೆಯ ಭಾಗದಲ್ಲಿ ಹೇಳ್ತೀನಿ ನೋಡಿ. ಆ ಕಾರ್ಯಸಿದ್ಧಿ ಯಂತ್ರವನ್ನು ತೆಗೆದುಕೊಂಡು ಬಂದು ವೀಳ್ಯದೆಲೆ ಮೇಲೆ ಇಡಬೇಕು. ವೀಳ್ಯದೆಲೆಯನ್ನು ಚೆನ್ನಾಗಿ ಸ್ವಚ್ಛ ಮಾಡಿ ಅದಕ್ಕೆ ಅರಿಶಿಣವನ್ನು ಚೆನ್ನಾಗಿ ಲೇಪನ ಮಾಡಬೇಕು. ಕುಂಕುಮದಿಂದ ಓಂ ರೀಂ ಕ್ಲೀಂ ಆವಾಹನ ಧನವಶಂ ಸ್ವಾಹ ಅಂತ ಬರೀಬೇಕು. ಕುಂಕುಮದಲ್ಲಿ ಬರೀಬೇಕು. ಇದನ್ನು ಕುಂಕುಮದಲ್ಲಿ ಬರೆದ ಆದ ಮೇಲೆ ನೀವು ಆ ವ್ಯಾಪಾರ ಸಿದ್ಧಿಯಾಗುವಂತಹ ಯಂತ್ರವನ್ನು ತೆಗೆದುಕೊಂಡು ಬಂದು ಆ ವೀಳ್ಯದೆಲೆಯ ಮೇಲೆ ಇಡಬೇಕು. ಅದರ ಮೇಲೆ ಅದೇ ರೀತಿ ಇರುವಂತಹ ಇನ್ನೊಂದು ಎಲೆಗೆ ಅದೇ ರೀತಿ ಸಿದ್ಧಪಡಿಸಿಕೊಂಡು ಅದೇ ರೀತಿ ಅರಿಶಿಣ ಲೇಪನ ಮಾಡಿ ಕುಂಕುಮದಿಂದ ನಾವು ಹೇಳಿದ್ದ ಮಂತ್ರವನ್ನು ಅದರ ಮೇಲೆ ಬರೆದು ಯಂತ್ರವನ್ನು ಮಧ್ಯಭಾಗದಲ್ಲಿಟ್ಟು ಹಳದಿ ದಾರದಿಂದ ಕಟ್ಟು ಹಾಕಬೇಕು. ಇದು ದಿಗ್ಬಂಧನವಾಗುತ್ತದೆ. ಕಟ್ಟು ಹಾಕಿದ ನಂತರ ವ್ಯಾಪಾರ ಮಾಡುವ ಜಾಗದಲ್ಲಿ ಇದನ್ನು ಇಡಬೇಕು. ಅದಕ್ಕೂ ಮೊದಲು ನೀವು ನಿಮ್ಮ ಮನೆ ದೇವರು, ಕುಲದೇವರಿಗೆ ಅದನ್ನು ಅರ್ಪಿಸಿ ಪೂಜೆಗಳನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಸಂಕಲ್ಪ ಮಾಡುವ ವಿಧಾನ ಹೇಗೆ ಅಂದರೆ, ಬೆಳಿಗ್ಗೆ ಸೂರ್ಯ ಉದಯಕ್ಕೆ ಮೊದಲು ಎದ್ದು ಸ್ನಾನಾದಿಗಳ ಆದ ನಂತರ ಮಡಿಯುಟ್ಟು ನೀವು ನಿಮ್ಮ ಮನಸ್ಸಿನಲ್ಲಿರುವ ಕಷ್ಟಗಳು, ಹಣದ ಸಮಸ್ಯೆಗಳು, ಸಾಲವಿದ್ದರೆ ಸಾಲದ ಆಗಿರುವಂತಹ ತೊಂದರೆಗಳು ಇದನ್ನೆಲ್ಲ ಹೇಳ್ಕೊಳ್ಬೇಕು. ಮತ್ತು ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ, ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿ ವ್ಯವಹಾರ ನಡೀತಿತ್ತು, ಈಗ ಕಾಂಪಿಟೇಷನ್ ಜಾಸ್ತಿ ಆಗಿದೆ, ಆದ್ದರಿಂದ ವ್ಯಾಪಾರ ಕುಂಠಿತ ಆಗ್ತಾ ಇದೆ, ಇದು ತುಂಬ ಚೆನ್ನಾಗಿ ಬೆಳೀಬೇಕು ಅಂತ ಬೇಡ್ಕೊಂಡಾದ ಮೇಲೆ ನೀವು ಅದನ್ನು ತೆಗೆದುಕೊಂಡು ಬಂದು ನಿಮ್ಮ ಇಷ್ಟ ದೇವರ, ಕುಲದೇವರ ಮುಂದೆ ಇಟ್ಟು ಪ್ರಾರ್ಥನೆಗಳು ಮಾಡಿದ ನಂತರ ವ್ಯಾಪಾರ ಮಾಡುವ ಜಾಗದಲ್ಲಿಡಬೇಕು. ಇನ್ನು ಈ ಯಂತ್ರ ಎಲ್ಲಿ ಸಿಗುತ್ತೆ, ಇದು ಯಾವ ಯಂತ್ರ ಅಂತ ಕೇಳುವವರು, ಈ ಪಂಚಮುಖಿ ರುದ್ರಾಕ್ಷಿ, ಈ ಪಂಚಮುಖಿ ರುದ್ರಾಕ್ಷಿ ಯಂತ್ರ ನೀವು ಧರಿಸಬೇಕು ಮತ್ತು ಅದನ್ನು ವೀಳ್ಯದೆಲೆ ಮಧ್ಯದಲ್ಲಿ ಇಡಬೇಕು.
5 ದಿನ ಇಟ್ಟಾದ ನಂತರ ಅದನ್ನು ನಿಮ್ಮ ಕುತ್ತಿಗೆಗೆ ಧರಿಸಿಕೊಂಡು ನೀವು ವ್ಯಾಪಾರವನ್ನು ಮಾಡಬೇಕು. ಈ ಪಂಚಮುಖಿ ರುದ್ರಾಕ್ಷಿ ಯಂತ್ರ ಎಲ್ಲಿ ಸಿಗುತ್ತೆ ಅನ್ನೋದಾದರೆ, ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರೇ ನಿಮಗೆ ತಲುಪಿಸಿಕೊಡುವ ವ್ಯವಸ್ಥೆಯನ್ನು ಮಾಡ್ತಾರೆ. ತುಂಬ ಜನ ಇದನ್ನು ಪಡೆದುಕೊಂಡು ತುಂಬ ದೊಡ್ಡ ಲಾಭವನ್ನು ಮಾಡಿದ್ದಾರೆ. ವ್ಯಾಪಾರ ನಷ್ಟದಲ್ಲಿ ಇರುವವರು ಒಳ್ಳೆಯ ವ್ಯಾಪಾರ ಅಭಿವೃದ್ಧಿಯನ್ನು ಮಾಡುವಂತಾಗಿದ್ದಾರೆ. ಆದ್ದರಿಂದ ಅವರಿಂದ ಕೇಳಿ ಪಡೆದುಕೊಳ್ಳಿ. ಜೀವನದ ಅತ್ಯುತ್ತಮವಾದ ಬದಲಾವಣೆಯನ್ನು ನೀವು ಕಾಣೇ ಕಾಣುತ್ತೀರ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.